ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಇತರೆ ಸಾಮಗ್ರಿಗಳನ್ನು ನಾವು ವಿತರಣೆಯನ್ನು ಸರ್ಕಾರದ ಪರವಾಗಿ ಇವತ್ತು ಮಾಡಲಿಕ್ಕೆ ಎಲ್ಲ ಸೇರಿದ್ದೇವೆ. ಸೊ ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಪ್ರತ್ಯೇಕವಾಗಿ ಸುಮಾರು ಒಂದು ಸಾವಿರದ ಐನೂರು ಜನ ವೃತ್ತಿಪರ ಮೀನುಗಾರರು ಇರೋಂಥದ್ದು. ಪ್ರತ್ಯೇಕವಾಗಿ ನಮ್ಮಲ್ಲಿ ಯಾವುದೇ ಮಾರುಕಟ್ಟೆ ಇರೋದಿಲ್ಲ, ಈಗಾಗಲೇ ತಿಳಿಸಿದ್ದಾರೆ ನಮ್ಮ ಅಧಿಕಾರಿಗಳು. ಅದರಿಂದ ನಮ್ಮಲ್ಲಿ ಎಷ್ಟು ಸಾಕು ಮೀನುಗಾರರು ಕೂಡ ಈ ಒಂದು ವೃತ್ತಿಯನ್ನು ಕೈಗೆತ್ಕೊಂಡು ಇವತ್ತಿನ ದಿವಸ ಪ್ರತ್ಯೇಕವಾಗಿ ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಈ ಒಂದು ವೃತ್ತಿಯನ್ನು ಇವತ್ತು ಪ್ರಾರಂಭ ಮಾಡಿ ನಮ್ಮ ತಾಲೂಕಿನಲ್ಲೇ ಇವತ್ತು ಸುಮಾರು ಸಾವಿರದ ಐನೂರು ಜನ ಇವತ್ತು ವೃತ್ತಿಪರರು ಇರೋಂಥದ್ದು. ನಮ್ಮ ಜಮೀನಲ್ಲೂ ಕೂಡ ನಾವು ಈ ಒಂದು ಮೀನುಗಾರಿಕೆಯನ್ನು ನಾವು ಕೂಡ ಮಾಡ್ತೇವೆ. ಆದರೆ ಅದು ನಮ್ಮ ಲೋಕಲ್ ಕನ್ಸಂಪ್ಷನ್, ನಮ್ಮ ಮಂಗಳೂರು ಕನ್ಸಂಪ್ಷನ್ಗೆ ಮಾತ್ರ ನಾವು ಮಾಡೋ ಅಂಥದ್ದು. ಆದರೆ ಉತ್ತಮವಾದಂತಹ ವೃತ್ತಿ, ಯಾಕೆಂತಂದರೆ ಈಗ ನಮ್ಮ ಡಾಕ್ಟರ್ಸು ಕೂಡ ಅಡ್ವೈಸ್ ಮಾಡ್ತಾರೆ, ಆದಷ್ಟು ಆ, ಮೀನಿನ ಒಂದು ಮೀನಿನ ಮೀಟ್ ಇರೋದ್ರಿಂದ ಪ್ರೋಟೀನ್ ಕಂಟೆಂಟ್ ಕೂಡ ಜಾಸ್ತಿ ಇರ್ತದೆ. ಆದ್ದರಿಂದ ಡಾಕ್ಟರ್ಸ್ ಕೂಡ ಅದನ್ನು ಅಡ್ವೈಸ್ ಮಾಡ್ತಾರೆ. ಜೊತೆಗೆ ಈ ಒಂದು ವೃತ್ತಿಯಿಂದ ನಮ್ಮ ಕೃಷಿಕರಿಗೆ ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಅವರ ಒಂದು ಆ, ಮೂಲ ಪದ್ಧತಿಗೆ ಅಡಿಷ್ನಲ್ ಇನ್ಕಮ್ ಆಗಿ ಇದು ಕೂಡ ಬರುವಂಥದ್ದೇ. ಆದ್ದರಿಂದ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ನಮ್ಮ ತಾಲೂಕಿನ ಮೀನುಗಾರರಿಗೆ ಮತ್ತಷ್ಟು ಸೌಕರ್ಯಗಳನ್ನು ಸರ್ಕಾರದಿಂದ ಏನು ಬರ್ತದೆ ಅದನ್ನು ಪ್ರಾಮಾಣಿಕವಾಗಿ ತಲುಪಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಜೊತೆಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನಮ್ಮ ತಾಲೂಕಿನ ಹಲವಾರು ಕೃಷಿಕರು ಈ ಒಂದು ವೃತ್ತಿಯನ್ನು ಕೂಡ ಅಳವಡಿಸ್ಕೊಂಡು ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಅವರು ಕೂಡ ಒಂದು ಸಹಾಯ ಆಗಿದೆ. ಅದರಿಂದ ಇಲಾಖೆ ವತಿಯಿಂದ ಮತ್ತಷ್ಟು ಪ್ರೋತ್ಸಾಹವನ್ನು ಹಾಗೆ ಈ ಒಂದು ವೃತ್ತಿಯ ಬಗ್ಗೆ ಮತ್ತಷ್ಟು ನಾವು awareness ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ. ಮತ್ತಷ್ಟು ನಾವು ಇಲಾಖೆಯ ವತಿಯಿಂದ ವಿವಿಧ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಾ. ಈ ಸಾಮಗ್ರಿಗಳನ್ನ ಪಡ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೋರಿ ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಅಸೆಂಬ್ಲಿಗಿಂತ ಮುಂಚೆ ಆಗಬೇಕಾಗಿತ್ತು. ಅಸೆಂಬ್ಲಿ ಶುರುವಾಗಿದ್ದರಿಂದ ಸ್ವಲ್ಪ ತಡ ಆಯಿತು. ಅದರಿಂದ.